ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು. ನಿಮ್ಮ ಮತ ಯಾರಿಗೆ? ತುಕಾರಾಮ್ಗೆ. ಒಂದ್ಸತಿ ಜೋರಾಗಿ ತುಕಾರಾಮ್ ಹೆಸರು ಹೇಳ್ಬಿಡಿ. ನಿಮ್ಮ ಮತ. ಎಲ್ಲರಿಗೂ ನಮಸ್ಕಾರ.
ಒಂದ್ಸತಿ.
ಏನಾರು ಆಯ್ತಾ? ರೈತರ ಬದುಕಿನಲ್ಲಿ ಏನಾದ್ರು ಬದಲಾವಣೆ ಆಯ್ತಾ? ಅಚ್ಚೇ ದಿನ ಬಂತ? 15 ಲಕ್ಷ ನಿಮ್ಮ ಅಕೌಂಟ್ ಬಂತ? ಇಷ್ಟು ಪ್ರಶ್ನೆ ನೀವು ಕೇಳಬೇಕು. ನಿಮ್ಗೆ ಯಾರಿಗಾದ್ರು ಬಂತ ದುಡ್ಡು? 15 ಲಕ್ಷ ಬಂತ? ಬೇಡ ರೀ. ಕೊರೋನಾ ಸಂದರ್ಭದಲ್ಲಿ ನಾನು, ಸಿದ್ದರಾಮಯ್ಯನವರು, ತುಕಾರಾಮ್ ನಾವೆಲ್ಲ ಹೋಗಿ, ಜಮೀರೆಲ್ಲ ಹೋಗಿ, ನಾವೆಲ್ಲ ಹೋಗಿ, ಕಾಣಿ ಬೇಡಿ ಭೀಮಾ ನಾಯಕ್ ಎಲ್ಲ MLA ಇದ್ರು, ನಮ್ಮ ಪರಮೇಶ್ವರ್ ನಾಯಕ್, ನಾವೆಲ್ಲ ಹೋಗಿ ಯಡಿಯೂರಪ್ಪರು ಕೇಳ್ದೋ, ರೀ ಬಡವರಿದ್ದಾರೆ, ಕಾರ್ಮಿಕರಿದ್ದಾರೆ, ಡ್ರೈವರ್ಗಳಿದ್ದಾರೆ, ಬಟ್ಟೆ ಒಗೆಯವನು, ಬಟ್ಟೆ ಹೊಲಿಯವನು, ಎಲ್ಲ ಸಣ್ಣ ಸಣ್ಣ ಕಾರ್ಮಿಕರಿದ್ದಾರೆ, ಒಂದ್ 10,000 ರೂಪಾಯಿ ಕೊಡಪ್ಪ ಕೋವಿಡ್ ಸಂದರ್ಭದಲ್ಲಿ. ಪೂಜಾರಿಗಳಿದ್ದಾರೆ ದೇವಸ್ಥಾನದಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಮುಚ್ಚಿಬಿಟ್ಟಿದ್ದೀರಿ, ಒಂದ್ 10,000 ರೂಪಾಯಿ ಕೊಡಪ್ಪ ಅಂತ ಹೇಳಿ ಕೈ ಮುಗಿದು ಕಾಲು ಮುಗಿದು ಕೇಳ್ದು. ಯಾರಿಗಾರು 1 ರೂಪಾಯಿ, ನಿರ್ಮಲಾ ಸೀತಾರಾಮನ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು, 22 ಲಕ್ಷ ಕೋಟಿ ರೂಪಾಯಿನ ಕೊಟ್ಟಿದ್ದೀವಿ ಅಂತೇಳಿ. ಯಾರು ಕೊಟ್ಟವ್ರೆ? ಯಾರಿಗಾರು ಕೊಟ್ರ? ಓಲೆ ನಿಮ್ ಜಿಲ್ಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ಮಿನರಲ್ ಡೆವಲಪ್ಮೆಂಟ್ ಫಂಡ್ ಇದೆ, ಲೇಬರ್ ಡಿಪಾರ್ಟ್ಮೆಂಟ್ ಫಂಡ್ ಇದೆ. ಆ ದುಡ್ಡಿಂದ ತೆಗೆದ್ಬಿಟ್ಟು ಏನಾದ್ರು ಬಡವ್ರಿಗೆ ಏನಾದ್ರು ಅನುಕೂಲ ಮಾಡಿದ್ರ? ಯಾವ ಅನುಕೂಲ ಕೂಡ ಮಾಡಲಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ. ಇವತ್ತು ನಿಮ್ದು ಕಲ್ಯಾಣ ಕರ್ನಾಟಕದ ಒಂದು ಭಾಗ, ಕಾಂಗ್ರೆಸ್ ಪಕ್ಷದ ಕೊಡುಗೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಹೇಳಿ ನಾನು ಮಾತಾಡ್ತಾ ಇರ್ತೀನಿ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನು ಉಪ ಪ್ರಧಾನಮಂತ್ರಿಗಳಾಗಿದ್ದಂತ ಅದ್ವಾನಿಯವರು ನಮ್ಮ ಸರ್ಕಾರಕ್ಕೆ ಕಾಗದ ಬರೆದ್ರು ಹಿಂದೆ, ನಾವು ಯಾವ ಕಾರಣಕ್ಕೂ ಕಲ್ಯಾಣ ಕರ್ನಾಟಕಕ್ಕೆ 371J ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರಮ್ ಸಿಂಗ್ ಅವರು, ನಮ್ಮ ನಾಯಕರುಗಳೆಲ್ಲ ಹೋರಾಟವನ್ನು ಮಾಡಿ ಈ ಸಂವಿಧಾನದ ಬದಲಾವಣೆ ಮಾಡಿ ಹಿಂದುಳಿದ ವರ್ಗದ ಪ್ರದೇಶದ ಜನರಿಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ಸಂವಿಧಾನವನ್ನು ತಿದ್ದುಪಡಿಯನ್ನು ಮಾಡಿ ನಿಮ್ಮ ಬದುಕನ್ನ ಕಟ್ಟಲಿಕ್ಕೆ, ನಿಮ್ಮ ಮಕ್ಕಳಿಗೆ, ಈ ಭಾಗದ ಜನರಿಗೆ ಅಭಿವೃದ್ಧಿಗೆ ಮೀಸಲಾಗಿ ಹಣವನ್ನು ಇಟ್ಟು ಉದ್ಯೋಗವನ್ನು ಕೊಟ್ಟು, ಜೊತೆಗೆ ವಿದ್ಯಾರ್ಥಿಗೆ ವಿದ್ಯಾಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಟ್ಟು ಇವತ್ತು ನಿಮಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟದನ್ನ ಇಡೀ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ಭಾರತದಲ್ಲಿ ಯಾರು ಮಾಡಕ್ಕಾಗದೆ ಒಂದು ಐತಿಹಾಸಿಕವಾದಂತಹ ತೀರ್ಮಾನವನ್ನ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಇವತ್ತು ನಿಮ್ಮ ಬಳ್ಳಾರಿಗೆ, ಕೊಪ್ಪಳಕ್ಕೆ, ಗುಲ್ಬರ್ಗಕ್ಕೆ, ರಾಯಚೂರಿಗೆ, ಯಾದಗಿರಿಗೆ, ಈ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಂತ ಶಕ್ತಿನ ಎಲ್ಲ ಪಾರ್ಟಿಯವರು ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ಒಂದೇ ಒಂದು ಪಾರ್ಟಿ ನಮ್ಮ ಬದುಕಿಗೆ ಅನುಕೂಲ ಮಾಡಿಕೊಟ್ಟಿದೆ, ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿ ಎಲ್ಲರೂ ಕೂಡ ಒಟ್ಟಿಗೆ ಓಟ್ ಹಾಕ್ಲೇಬೇಕಾದಂತ ಒಂದು ಪರಿಸ್ಥಿತಿಯನ್ನು ಇವತ್ತು ನಿರ್ಮಾಣ ಆಗಿದೆ. ಬೆಂಗಳೂರಿನಲ್ಲಿ ನಾವೇನಾದ್ರು ಉದ್ಯೋಗವನ್ನು ಕರೆದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಮೀಸಲು. ಒಂದು ಕಾಲೇಜಲ್ಲಿ ಏನಾದ್ರು ಅಡ್ಮಿಷನ್ ಕರೆದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಮೀಸಲು. ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ಸಿದ್ದರಾಮಯ್ಯನವರು ನಾವಿಬ್ಬರು ಸೇರಿ ಇವತ್ತು ಸಾವಿರಾರು ಕೋಟಿ ರೂಪಾಯಿಯನ್ನ ಈಗಾಗಲೇ ಮೀಸಲಾತಿಯನ್ನು ಇಟ್ಟು ನಿಮ್ಗೆ ಅಭಿವೃದ್ಧಿ ಕೆಲಸವನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಮುಂದಕ್ಕೆ ಇವತ್ತೇನು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕೋರ್ಟ್ನಲ್ಲಿ ಮತ್ತು NGT ಇದೆ, ಅದಕ್ಕೂ ಕೂಡ ಇವತ್ತು ಒಂದು ದಾರಿಯನ್ನು ಹುಡುಕಿ ನ್ಯಾಯಾಲಯಕ್ಕೆ ತಲುಪಿಸಿ ತಂದು ಈ ಭಾಗದ ಜನರ ಅಭಿವೃದ್ಧಿಗೋಸ್ಕರ ಈಗ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ನಾವು ಈಗಾಗಲೇ ಸಜ್ಜು ಮಾಡ್ತಾ ಇದ್ದೇವೆ. ನಮ್ಮ ನಾಗೇಂದ್ರ ಅವರು, ತುಕಾರಾಮ್ ಅವರು, ಜಮೀರ್ ಅವರು ಮತ್ತು ನಮ್ಮೆಲ್ಲ ಶಾಸಕರು ಇವತ್ತು ನಿಮ್ಗೋಸ್ಕರ ಬೆಳಗ್ಗೆ ರಾತ್ರಿ ನಮ್ಮ ಹತ್ರ ಬಂದು ಚರ್ಚೆಯನ್ನು ಮಾಡಿ ನಾವು ನಮ್ಮ ಕಾಲದಲ್ಲಿ ಹಿಂದೆ ಯಾವ ರೀತಿ ನಾವು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಿದ್ದೇವೆ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ರೂಪಿಸ್ತಾ ಇದ್ದಾರೆ. NT Srinivas ಅವರು ಮತ್ತು ಈಗ ತಾನೇ ಗೋಪಾಲಕೃಷ್ಣನವರು ಎಲ್ಲ ಮಾತಾಡಿದ್ರು, ನೀರಾವರಿ ಕ್ಷೇತ್ರದಲ್ಲಿ ಏನ್ ಸಮಸ್ಯೆ ಇದೆ ಅಂತೇಳಿ. ನಾನೀಗಾಗಲೇ ಈ ತುಂಗಾ ನದಿ ವಿಚಾರದಲ್ಲಿ ಈಗಾಗಲೇ ಏನು ನಮ್ಮ ನೀರನ್ನು ಉಳಿಸ್ಕೊಳ್ಬೇಕು, ನವಲೆ ಡ್ಯಾಮ್ ಅನ್ನು ಕಟ್ಟಬೇಕು, ಆ ವಿಚಾರದಲ್ಲಿ ಈಗಾಗಲೇ ನಮ್ಮ ಬಜೆಟ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಪ್ರಸ್ತಾವನೆಯನ್ನ ಮಾಡಿದ್ದಾರೆ.
ಎಲೆಕ್ಷನ್ ಆದ ತಕ್ಷಣ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶವರನ್ನ ನಾವು ಮಾತಾಡಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಈ ನೀರನ್ನ ಯಾವ ರೀತಿ ಬಳಸ್ಬೋದು, ನಮ್ಮ ರೈತರ ಬದುಕಿಗೋಸ್ಕರ ಕೆರೆಯನ್ನ ಯಾವ ರೀತಿ ತುಂಬಿಸ್ಬೋದು, ಅದಕ್ಕೆ ಕಾರ್ಯರೂಪವನ್ನು ಮಾಡ್ತೀವಿ ಅಂತೇಳಿ ಇವತ್ತು ನಾನು ನಿಮಗೆ ಮಾತನ್ನು ನಾನು ಕೊಡ್ತಾ ಇದ್ದೇನೆ. ಬಂಧುಗಳೇ, ನೀವೆಲ್ಲ ಬಡವರಿದ್ದೀರಿ. ಬಡವರಿಗೆ ಯಾವ್ದಾದ್ರು ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ. ಈಗ ಬಿಜೆಪಿ ಏನಾದ್ರು ಒಂದು, ಈಗ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಏನ್ ಮೋದಿ ಗ್ಯಾರಂಟಿ? ನಿಮ್ ಹೊಟ್ಟೆ ತುಂಬ್ತಾ ಇದೆಯಾ? ಹಣ ಕೊಡ್ತಾ ಇದ್ದಾರಾ? ಅಕ್ಕಿ ಕೊಡ್ತಾ ಇದ್ದಾರಾ? ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಮೊದಲನೇ ದಿನ ಈ ಅನ್ನ ಭಾಗ್ಯ ಪ್ರಾರಂಭ ಮಾಡಿದ್ರು. 5 ಕೆಜಿಯಿಂದ 10 ಕೆಜಿಗೆ ಎಷ್ಟು? ಈಗ ಮತ್ತೆ 5 ಗ್ಯಾರಂಟಿ ಘೋಷಣೆ ಮಾಡಿದ್ರು. ನಾನು ಸಿದ್ದರಾಮಯ್ಯನವರು ಬೆಳಗಾವಿಯಿಂದ ಈ ಪ್ರಜಾಧ್ವನಿ ಯಾತ್ರೆ ಮಾಡಿ ಅಲ್ಲಿಂದ ಪ್ರವಾಸ ಮಾಡಿ 5 ಗ್ಯಾರಂಟಿ ಎಲ್ಲರೂ ಕೂಡ ಉಚಿತವಾಗಿ, ನೀವು ಯಾರು ಕೂಡ ಕರೆಂಟ್ ಬಿಲ್ ಕಟ್ಟುತ್ತಾ ಇಲ್ಲ. 200 ಯೂನಿಟ್ ವರೆಗೂ ಉಚಿತವಾಗಿ ಕರೆಂಟ್ ಬರ್ತಾ ಇದೆ ತಾನೇ? ಸೊನ್ನೆ ಬಿಲ್ ಬರ್ತಾ ನಿಮ್ಮ ಸೇವೆಯನ್ನು ಮಾಡ್ತದೆ. ಇಡೀ ಸರ್ಕಾರ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ತದೆ. ಮುಂದಕ್ಕೆ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೊಂದು ಚೆಕ್ ಸೈನ್ ಹಾಕಿದ್ದಾರೆ. ನಾನು ಸಿದ್ದರಾಮಯ್ಯನವರು ಯಾವ ರೀತಿ ಸೈನ್ ಹಾಕ್ತೋ ಹಾಗೆ ಇನ್ನೊಂದು ಚೆಕ್ ಸೈನ್ ಹಾಕಿದ್ದಾರೆ. ಏನದು? 5 ಗ್ಯಾರಂಟಿ, 5 ಗ್ಯಾರಂಟಿ. 1 ಲಕ್ಷ ಹೆಣ್ಮಕ್ಳಿಗೆ ನಾವು ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತೇಳಿ 1 ಲಕ್ಷ ವರ್ಷಕ್ಕೆ ಈ 24,000 ಹಾಸ್ಪಿಟ್ಲ್ಗೆ 25 ಲಕ್ಷವರೆಗೂ ಇನ್ಸೂರೆನ್ಸು, ರೈತರ ಸಾಲ ಮನ್ನಾ, ರೈತರು ಬೆಳೆದಂತ ಬೆಲೆಗೆ ಒಳ್ಳೆ ಬೆಲೆ. ಹಿಂಗೆ ಇವತ್ತು ಯುವಕರಿಗೆಲ್ಲ 21 1 ಲಕ್ಷ ರೂಪಾಯಿ. ಇದು ಕಾಂಗ್ರೆಸ್ ಕೇಂದ್ರ ಪಕ್ಷದ ಗ್ಯಾರಂಟಿ. ನಮ್ದು ಹೆಂಗ 5 ಗ್ಯಾರಂಟಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು. ನಾವು ಹೆಂಗೆ ನಡೆದಂತೆ ನಡೆದಿದ್ದೀವಿ, ಕಾಂಗ್ರೆಸ್ ಪಾರ್ಟಿ ನಡೀತದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ.